ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಇವತ್ತು ಪೌರ್ಣಮಿ ಇರೋದ್ರಿಂದ ಯಾವ ರೀತಿ ಸಂಜೆ 6 ಗಂಟೆ ನಂತರ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಂದು ಅತ್ಯಂತ ಶಕ್ತಿಯುತವಾದಂಥ ವೈಶಾಖ ಪೌರ್ಣಮಿ. ಈ ದಿನ ರಾತ್ರಿ 8ರಿಂದ 12 ಗಂಟೆಯ ಒಳಗಡೆ ಕಲ್ಲುಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ನಿಮಗಿರುವ ದಾರಿದ್ರ್ಯ ದೋಷ, ದೃಷ್ಟಿದೋಷ, ಕಷ್ಟಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಂಟಾಗುತ್ತೆ. ಹಣದ ಹರಿವು ಹೆಚ್ಚಾಗುತ್ತೆ. ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ಪ್ರತಿ ಮನುಷ್ಯನಿಗೂ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಸ್ನೇಹಿತರೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ರೆ, ಕೆಲವರಿಗೆ ಕೌಟುಂಬಿಕವಾಗಿ ಸಮಸ್ಯೆ ಇರುತ್ತೆ, ಮಾನಸಿಕವಾಗಿ ಸಮಸ್ಯೆ ಇರುತ್ತೆ, ಅನಾರೋಗ್ಯ ಸಮಸ್ಯೆ ಇರುತ್ತೆ. ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು ಇರುತ್ತೆ. ಎಂತಹ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಬೇಕು ಅಂದರೆ, ಈಗ ಮುಖ್ಯವಾಗಿ ಮನೆಯಲ್ಲಿ ಹಣಕಾಸು ಅನ್ನೋದು ಇರಬೇಕು. ಹಣ ಇಲ್ಲ ಅಂತಂದರೆ ಪ್ರತಿಯೊಂದರಲ್ಲೂ ಕೂಡ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ಹಣದ ವೃದ್ಧಿಗಾಗಿ ಮತ್ತೆ ಮನೆಯಲ್ಲಿರುವ ಸಂಪೂರ್ಣ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ಖಂಡಿತವಾಗಿ ಧನಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಹೆಚ್ಚಿಸುತ್ತೆ, ಹಣದ ಹರಿವನ್ನು ಹೆಚ್ಚಿಸುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಅಭಿವೃದ್ಧಿಯನ್ನು ಸಾಧಿಸುತ್ತೀರಾ. ಈ ದಿನ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಮುಗಿಸಿಕೊಳ್ಳಿ. ರಾತ್ರಿ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾಕಂದರೆ ರಾತ್ರಿ ಸಮಯದಲ್ಲಿ ನಮ್ಮ ಮನೆಯಲ್ಲಿ ನಮಗೆ ಗೊತ್ತಿಲ್ಲದೇನೆ ಋಣಾತ್ಮಕ ಶಕ್ತಿಗಳು ಬಂದು ಸೇರಿಕೊಂಡು ಬಿಡುತ್ತವೆ. ನಮಗೆ ಅರಿವಿಲ್ಲದಂತೆ ಅಗೋಚರ ಶಕ್ತಿಗಳು, ಋಣಾತ್ಮಕ ಶಕ್ತಿಗಳು ಈ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಸೇರಿಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಈ ರೀತಿ ಇದ್ದಾಗ ರಾತ್ರಿ ಸಮಯದಲ್ಲಿ ಪರಿಹಾರವನ್ನು ನಾವು ಮಾಡ್ಕೊಂಡ್ವಿ ಅಂದರೆ ಖಂಡಿತವಾಗಿಯೂ ಅಗೋಚರ ಶಕ್ತಿಗಳು ಯಾವುದೇ ಇದ್ರೂ ಕೂಡ ಮನೆಯಿಂದ ಹೊರ ಹಾಕೋದಕ್ಕೆ ಅತ್ಯಂತ ಸುಲಭವಾಗಿ ನಿಮಗೆ ಅನುಕೂಲ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ರಾತ್ರಿ 8ರಿಂದ 12 ಗಂಟೆ ಏನಿದೆ ನೋಡಿ, ಇದು ಈ ಅತ್ಯಂತ ಸೂಕ್ತವಾದಂಥ ಸಮಯ. ಈ ದಿನ ವೈಶಾಖ ಪೌರ್ಣಮಿ. ವೈಶಾಖ ಪೌರ್ಣಮಿ ಅಂತಂದರೆ ತುಂಬಾನೇ ಒಂದು ಒಳ್ಳೆಯ ದಿನ, ಅದ್ಭುತವಾದಂತಹ ದಿನ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಸಾಕಷ್ಟು ಪೌರ್ಣಮಿಗಳು, ಅಮಾವಾಸ್ಯೆಗಳು ವಿಶೇಷವಾದ ಶಕ್ತಿಯುತವಾದಂತಹ ಪೌರ್ಣಮಿ ಅಮಾವಾಸ್ಯೆ ಆಗಿರುತ್ತೆ. ಅದರಲ್ಲಿ ಈ ವೈಶಾಖ ಪೌರ್ಣಮಿ ಕೂಡ ಅಷ್ಟೇ ಅತ್ಯಂತ ಶಕ್ತಿಯುತವಂತವಾದದ್ದು. ವೈಶಾಖ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಶಿವನಿಗೆ, ವಿಷ್ಣುವಿನ, ಗಣಪತಿಗೆ, ಸರ್ವ ದೇವತೆಗಳಿಗೂ ಕೂಡ ಈ ವೈಶಾಖ ಪೌರ್ಣಮಿ ಅಂದರೆ ಅತ್ಯಂತ ಪ್ರೀತಿಕರ. ಈ ದಿನ ಮಾಡುವಂತಹ ಪೂಜೆ ಪುರಸ್ಕಾರಗಳು ಹಾಗೆ ತಂತ್ರಗಾರಿಕೆಗಳು, ಪರಿಹಾರಗಳು 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ತಂದುಕೊಡುತ್ತೆ. ಹಾಗಾಗಿ ಈ ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಕಲ್ಲುಪ್ಪಿನಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ಪದಾರ್ಥ. ಕಲ್ಲುಪ್ಪು ಸಮುದ್ರ ಮಂಥನದ ಸಂದರ್ಭದಲ್ಲಿ ಜನನವಾದಂಥದ್ದು. ಅಂದರೆ ಮಹಾಲಕ್ಷ್ಮಿ ಕೂಡ ಸಮುದ್ರ ಮಂಥನದ, ಕ್ಷೀರಸಾಗರ ಮಂಥನದಲ್ಲಿ ಜನನವಾದಂಥವಳು.
ಹಾಗಾಗಿ ಕಲ್ಲುಪ್ಪು ಮತ್ತು ಮಹಾಲಕ್ಷ್ಮಿಗೆ ಅವಿನಾಭಾವ ನಂಟಿದೆ, ಅಂದರೆ ಸಹೋದರ ಸಮಾನ ಅಂತಾನೆ ಹೇಳಲಾಗುತ್ತೆ. ಕಲ್ಲುಪ್ಪನ್ನು ನಾವು ಪೂಜೆ ಪುನಸ್ಕಾರಗಳಲ್ಲಿ ಉಪಯೋಗಿಸುತ್ತೀವಿ. ಅಡುಗೆಯಲ್ಲಿ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಬೇಕಾಗಿರುವಂಥ ಮುಖ್ಯವಾದಂತಹ ಒಂದು ಅಭೂತಪೂರ್ವವಾದಂತಹ ಒಂದು ಪದಾರ್ಥ ಅಂದರೆ ಕಲ್ಲುಪ್ಪು. ಪೂಜೆ ಪುರಸ್ಕಾರಗಳಲ್ಲಿ, ತಂತ್ರಗಾರಿಕೆಗಳಲ್ಲಿ, ಆಹಾರದಲ್ಲಿ, ಹಾಗೇನೆ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ಹಣದ ಹರಿವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ನಮಗೆ ಆಗಿರುವಂತಹ ಮಾಟ ಮಂತ್ರ ದೃಷ್ಟಿಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಈ ಕಲ್ಲುಪ್ಪು ಬಹಳ ಒಂದು ಪ್ರಯೋಜನಕಾರಿಯಾಗಿ ನಮಗೆ ಕೆಲಸವನ್ನು ಮಾಡುವಂಥದ್ದು ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪನ್ನು ನಾವು ತೆಗೆದು ಕೂತ್ಕೊಂಡು ಈ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ವಿ ಅಂದರೆ 100ಕ್ಕೆ 100ರಷ್ಟು ನಾವು ಫಲಿತಾಂಶವನ್ನು ಪಡೆದುಕೊಳ್ತೀವಿ ಅಂತಾನೆ ಹೇಳಬಹುದು. ನಾವು ಎಲ್ಲ ರೀತಿಯ ಕಷ್ಟಗಳನ್ನು ಜೀವನದಲ್ಲಿ ಅನುಭವಿಸಿ ಸಾಕಾಗಿ ಬಿಟ್ಟಿದ್ದೀವಪ್ಪ, ನಮಗೆ ಆಗ್ತಾನೇ ಇಲ್ಲ, ಇನ್ನು ತಡೆಯೋಕೆ ಆಗ್ತಾ ಇಲ್ಲ, ಹೇಗೆ ನಮ್ಮ ಜೀವನವನ್ನು ಸುಧಾರಿಸಿಕೊಡ್ತೀವಿ, ಏನು ಮಾಡೋದು ಅಂತ ಗೊತ್ತಾಗದೆ ಗೊಂದಲದಲ್ಲಿ ಇದ್ದೀವಿ ಅನ್ನೋರು ಈ ಒಂದೇ ಒಂದು ಪರಿಹಾರವನ್ನು ಮಾಡಿಕೊಂಡು ನೋಡಿ ಸ್ನೇಹಿತರೆ, ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತಾ ಹೋಗುತ್ತೆ. ವಿಪರೀತವಾದಂತಹ ಒಂದು ಧನಪ್ರಾಪ್ತಿ ಯೋಗ ಬರುತ್ತೆ ಸ್ನೇಹಿತರೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಹಣ ನಿಮ್ಮ ಕೈಯನ್ನು ಸೇರ್ತಾ ಹೋಗುತ್ತೆ. ಹಾಗೇನೆ ಅನಾವಶ್ಯಕವಾಗಿ ನಿಮಗೆ ಹಣ ಖರ್ಚಾಗ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಬಿಡುಗಾಸು ಕೈಯಲ್ಲಿ ನಿಲ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಯೋಚಿಸ್ತಾ ಇರ್ತೀರಲ್ಲ, ಅಂಥವರಿಗೂ ಇದು ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ. ದಿನದಿಂದ ದಿನಕ್ಕೆ ಹಣ ಸೇರ್ತಾನೆ ಹೋಗ್ತಾ ಇರುತ್ತೆ, ಏನೋ ಒಂದು ರೀತಿಯಲ್ಲಿ ನಿಮಗೆ ವೃದ್ಧಿ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮನೆಯಲ್ಲಿ ನೀವು ಇಟ್ಟಂಥ ಹಣ ಇರ್ತಾನೆ ಇರುತ್ತೆ, ಇರ್ತಾ ಇರುತ್ತೆ. ಅದರ ಜೊತೆಗೆ ಹೆಚ್ಚು ಹೆಚ್ಚು ಹಣ ಕೂಡ ಸೇರುತ್ತೆ. ನಂಬಿಕೆಯಿಂದ ಮಾಡಿಕೊಳ್ಳಿ ಸ್ನೇಹಿತರೆ. ರಾತ್ರಿ ಸಮಯದಲ್ಲಿ ನಾನು ತಿಳಿಸಿಕೊಟ್ಟಂಗೆ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಬೇಕಾಗುತ್ತೆ. ಹಾಗಾಗಿ ರಾತ್ರಿ ನೀವು ಒಂದು 8 ಗಂಟೆ ಸಮಯಕ್ಕೆ ಈ ದಿನ ಒಂದು ಹೊಸದಾಗಿ ತೆಗೆದುಕೊಂಡಿರುವಂತಹ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಒಂದು ಹೊಸದಾಗಿ ತೆಗೆದುಕೊಂಡಿರೋ ಕಲ್ಲುಪ್ಪಿನ ಪ್ಯಾಕ್, ಇದನ್ನು ಮನೆಯಲ್ಲಿ ಇರುವಂತಹ ಕಲ್ಲುಪ್ಪಿನಿಂದ ಬಳಸೋದಕ್ಕೆ ಹೋಗಬೇಡಿ. ಹೊಸದಾದಂತಹ ಕಲ್ಲುಪ್ಪು ಇದಕ್ಕೋಸ್ಕರನೇ ತೆಗೆದುಕೊಂಡು ಇಟ್ಕೊಂಡಿರಿ. ಅಂದರೆ ಈ ರೀತಿ ಅವಾಗವಾಗ ಮನೆಯಲ್ಲಿ ದೋಷಗಳಾಗ್ತಾ ಇರುತ್ತೆ, ದೃಷ್ಟಿ ದೋಷಗಳು ಆಗ್ತಾ ಇರುತ್ತೆ. ಹಾಗಾಗಿ ಹೊಸದಾಗಿ ಒಂದು ಕಲ್ಲುಪ್ಪು ಪ್ಯಾಕ್ ಇತ್ತು ಅಂದರೆ ಆ ಕಲ್ಲುಪ್ಪನ್ನು ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡು ಮನೆ ಮಂದಿ ಎಲ್ಲ ಅವಾಗವಾಗ ದೃಷ್ಟಿಯನ್ನು ತೆಗೆದುಕೊಳ್ತಾ ಇದ್ದರೆ ಖಂಡಿತವಾಗಿ ಒಳಿತಾಗುತ್ತೆ. ಕಷ್ಟಗಳು ಅನ್ನೋದೇ ಇರೋದಿಲ್ಲ, ನೆಮ್ಮದಿಯುತವಾಗಿರುತ್ತೆ. ನೀವು ಅವಾಗವಾಗ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಅಕ್ಕಪಕ್ಕದವರು ಒಂದಷ್ಟು ಕೆಟ್ಟ ದೃಷ್ಟಿ ಇರುತ್ತೆ, ನೀವು ಆವಾಗ ಗಮನ ಆಗ್ತಾ ಇರುತ್ತೆ. ನಿಮಗೆ ಏನೋ ಒಂದು ಈ ರೀತಿ ಒಂದು ಮನಸ್ಸಲ್ಲಿ ನೆಮ್ಮದಿ ಇಲ್ದಂಗೆ ಆಗ್ತಾ ಇದೆಯಲ್ಲ, ಯಾಕೋ ಮೈಕೈ ಎಲ್ಲ ಪೈನ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ಮತ್ತು ವಾಂತಿ ಬರೋ ಥರ ಆಗ್ತಾ ಇದೆ ಅಂತ ನಿಮಗೆ ಅನ್ನಿಸ್ತಾ ಇರುತ್ತೆ. ಎಲ್ಲಾದರೂ ಒಂದು ವೇ ಫಂಕ್ಷನ್ ಈ ರೀತಿ ಹೋದಾಗ ಸಂದರ್ಭದಲ್ಲಿ ಅವಾಗವಾಗ ನೀವು ಈ ದೃಷ್ಟಿ ದೋಷ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಂತ ಸ್ವಲ್ಪ ಕಲ್ಲುಪ್ಪನ್ನು ತಂದಿಟ್ಕೊಳ್ಳಿ. ಒಂದು ಕೈಯಲ್ಲಿ ಒಂದು, ಎಡಗೈಯಲ್ಲಿ ಒಂದಿಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ನಿವಾಳಿಸಿಕೊಂಡು ಬಿಟ್ಟು ಮನೆ ಮಂದಿ ಎಲ್ಲ ಒಂದು 3 ಸತಿ ತಲೆ ಸುತ್ತ Clock wise, anti clock wise, ಮೇಲಿಂದ ಕೆಳಗಡೆ, ಹಿಂದೆ ಮುಂದೆ ಮೂರು ಸತಿ ನಿವಾಳಿಸಿಕೊಂಡು ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಒಂದು ಹಸಿರು ಗಿಡದ ದೂರದಲ್ಲಿ ಸ್ವಲ್ಪ ಹಸಿರು ಗಿಡಕ್ಕೆ ಹಾಕಬಹುದು ಅಥವಾ ಒಂದು ಡ್ರೈನೇಜ್ಗೆ ಹಾಕ್ಬಿಡಿ. ಈ ರೀತಿ ಮಾಡಿದರೂ ಕೂಡ ನಿಮಗೆ ದೋಷಗಳು ನಿವಾರಣೆ ಆಗುತ್ತೆ. ಹಣದ ವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಈ ದಿನ ನೀವು 8 ಗಂಟೆಯಿಂದ 12 ಗಂಟೆ ಒಳಗಡೆ ಈ ಪರಿಹಾರ ಒಂದು ಮಣ್ಣಿನ ಒಂದು ಪ್ಲೇಟ್ ಆಗಿರಲಿ, ಗಾಜಿನ ಪ್ಲೇಟ್ ಆಗಿರಲಿ ತೆಗೆದುಕೊಳ್ಳಿ. ಗಾಜಿನ ಪ್ಲೇಟ್, ಮಣ್ಣಿನ ಪ್ಲೇಟ್ ಮಾತ್ರ ತೆಗೆದುಕೊಳ್ಳಿ. ತಾಮ್ರ ಮತ್ತು ಹಿತ್ತಾಳೆ ಅಥವಾ ಸ್ಟೀಲ್ ಇದು ಯಾವುದನ್ನು ತೆಗೆದುಕೊಳ್ಳಬೇಡಿ. ಗಾಜು ಅನ್ನೋದು ನಮ್ಮ ಕೆಟ್ಟ ಶಕ್ತಿ ಏನಾದರೂ ಇತ್ತು ಮನೆಯಲ್ಲಿ ಅನ್ನೋದನ್ನು ಆಕರ್ಷಣೆ ಮಾಡಿಕೊಳ್ಳುತ್ತೆ. ಹಾಗಾಗಿ ಮಣ್ಣು ಅಷ್ಟೇ, ಮಣ್ಣಿಗೂ ಕೂಡ ಆಕರ್ಷಣೆ ಮಾಡಿಕೊಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಮಣ್ಣಿನ ಪ್ಲೇಟ್ ಅಥವಾ ಗಾಜಿನ ಪ್ಲೇಟ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದರ ತುಂಬ ಒಂದು ಬೊಗಸೆ ತುಂಬ ಕಲ್ಲುಪ್ಪು ಹಾಕಬೇಕು ಅಥವಾ ಒಂದು ಹಿಡಿ ತುಂಬ ಕೈ ಹಿಡಿ ಕಲ್ಲುಪ್ಪು ಹಾಕಬೇಕು. ಈ ರೀತಿಯಾಗಿ ಒಂದು ಬಟ್ಟಲನ್ನು ತೆಗೆದುಕೊಳ್ಳಿ, ಗಾಜಿನದು, ಅದರಲ್ಲಿ ಕಲ್ಲುಪ್ಪನ್ನು ಸೇರಿಸಿಕೊಳ್ಳಿ. ಕಲ್ಲುಪ್ಪನ್ನು ಸೇರಿಸಿಕೊಂಡು ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಹಾಗೆಯೇ ಇದರ ಜೊತೆಗೆ ಒಂದು ಪಚ್ಚೆ ಕರ್ಪೂರ ಹಾಕಿ, ಒಂದೇ ಒಂದು ಪಚ್ಚೆ ಕರ್ಪೂರ ಹಾಕಿ ಅದರ ಜೊತೆಗೆ ಒಂದು 5ರಿಂದ ಅಥವಾ 7 ಅಥವಾ ಲವಂಗಗಳನ್ನು ಇದರ ಮೇಲೆ ಹಾಕೊಳ್ಳಿ. ಪಚ್ಚೆ ಕರ್ಪೂರ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಚೂರು ಸುಗಂಧ ದ್ರವ್ಯ ಇತ್ತು ಅಂದರೆ ಅತ್ತರು ಕೂಡ ನೀವು ಅದರ ಮೇಲೆ ಚೂರು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಜಾಸ್ತಿ ಮಾಡ್ಕೊಳ್ಬೇಡಿ, ಪ್ರೋಕ್ಷಣೆ ಮಾಡ್ಕೊಳ್ಬೇಡಿ. ಇದನ್ನು ಧನಾಕರ್ಷಣೆಗೋಸ್ಕರ ಮಾಡಿಕೊಳ್ತಾ ಇರುವಂಥ ಪರಿಹಾರ ಆಗಿರೋದ್ರಿಂದ ಅದರ ಮೇಲೆ ಒಂದು ಕೆಂಪು ಬಣ್ಣದ ಹೂವನ್ನು ಇಡಿ ಸ್ನೇಹಿತರೆ. ಲವಂಗ ಅಥವಾ ನಿಮಗೆ ಪಚ್ಚೆ ಕರ್ಪೂರ ಇದ್ದರೆ, ಪಚ್ಚೆ ಕರ್ಪೂರ ಇಲ್ಲ ಅಂದರೆ ಅತ್ತರ, ಅವೆರಡರಲ್ಲಿ ಯಾವುದಾದ್ರೂ ಕೂಡ ಓಕೆ. ಅದರ ಜೊತೆಗೆ ಒಂದು ಕೆಂಪು ಹೂವು, ಹಾಗೆಯೇ ಅದರ ಜೊತೆಗೆ ಒಂದೆರಡು ನಾಣ್ಯ. ಇಷ್ಟೇ ಸ್ನೇಹಿತರೆ, ಧನಾಕರ್ಷಣೆಗಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಇದನ್ನು ನಿಮ್ಮ ಮನೆಯ ಬೀರುವಿನ ಮೇಲೆ ಅಥವಾ ಬೀರುವಿನ ಕೆಳಗಡೆ ಇಟ್ಕೊಳ್ಳಿ ಸ್ನೇಹಿತರೆ. ಇವೆರಡೂ ನೀವು ಇಲ್ಲಿ ಇಡೋದ್ರಿಂದ ಹಣಕಾಸಿನ ಸಂಬಂಧಪಟ್ಟಂತೆ ಏನಾದರೂ ನೆಗೆಟಿವಿಟಿ ಇತ್ತು, ಹಣ ನಿಮಗೆ ಸೇರದೇ ಇದ್ದಂಗೆ ಏನಾದರೂ ದೋಷಗಳು ಆಗ್ತಾ ಇದೆ, ನೀವು ದುಡಿತಾ ಇದ್ದಾಗ ಸಂಪಾದನೆ ನೋಡಿಬಿಟ್ಟು ದೃಷ್ಟಿ ಮಾಡಿರುವಂಥದ್ದು ಏನಾದರೂ ಒಂದು ಇರುತ್ತಲ್ವಾ, ಅದೆಲ್ಲವನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಪರಿಹಾರಕ್ಕೆ ಇದೆ. ಇದನ್ನು 24 ಗಂಟೆಗಳ ಕಾಲ ಅಲ್ಲೇ ಬಿಟ್ಬಿಡಿ. ಮರುದಿನ ರಾತ್ರಿ ತೆಗಿಬೇಡಿ. ಅದಕ್ಕಿನ್ನ ಬೆಳಗ್ಗೆ ಬರುತ್ತಲ್ಲ ನೆಕ್ಸ್ಟ್ ಡೇ, ಅವತ್ತು ಬೆಳಗ್ಗೆ ತೆಗೆದುಕೊಂಡು ಹೋಗಿ ಇದನ್ನು ಹರಿಯೋ ನೀರಲ್ಲಿ ಹಾಕಿಬಿಡಿ ಸ್ನೇಹಿತರೆ. ಇಷ್ಟೇ ಮಾಡಬೇಕಾಗಿರೋದು. ಅತ್ಯಂತ ಅದ್ಭುತವಾದ ಕೆಲಸ ಮಾಡುತ್ತೆ, ಹಣ ವೃದ್ಧಿ ಮಾಡುತ್ತೆ, ಕಷ್ಟಗಳೆಲ್ಲ ನಿವಾರಣೆ ಮಾಡುತ್ತೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಇದನ್ನು ಮಾಡ್ಕೋಬಹುದು. ಖಂಡಿತ ಮಾಡಿಕೊಂಡು ನೀವು ಫಲವನ್ನು ಪಡಿಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತು ಪೌರ್ಣಮಿ ಇರೋದ್ರಿಂದ ಈಗ 6 ಗಂಟೆ ಆಗೋಗಿದೆ ಆಲ್ರೆಡಿ. ಇವಾಗ ನೀವು 8 ಗಂಟೆಯಿಂದ ಅದನ್ನು ಮಾಡ್ಕೋಬೋದು. 8ರಿಂದ 12 ಗಂಟೆ ಒಳಗಡೆ ಈ ಪರಿಹಾರನ, ಚಿಕ್ಕ ಪರಿಹಾರನ ಮಾಡ್ಕೊಂಡು ನೋಡಿ. ನಿಮ್ಗೆ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ.
ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye all friends, take care, bye.